ನಾನು ನವಿತಾ ಜೈನ್. ವಾಲ್ಮೀಕಿ ಸಮುದಾಯಕ್ಕೆ ಮೀಸಲಾತಿ ಹೆಚ್ಚಳ ಆಗತ್ತಾ? ಎಸ್ಟಿಗೆ ಶೇಕಡ ಮೂರರಿಂದ ಶೇಕಡ ಏಳು ಪಾಯಿಂಟ್ ಐದರಷ್ಟು ಹೆಚ್ಚಳ ಬಹುತೇಕ ಫಿಕ್ಸ್. ಅಕ್ಟೋಬರ್ ಮೂವತ್ತರ ಒಳಗೆ ಮೀಸಲಾತಿ ಘೋಷಣೆಗೆ ಈಗ ನಿರ್ಧಾರವನ್ನ ಮಾಡಲಾಗಿದೆ. ಹಲವು ವರ್ಷಗಳ ಬೇಡಿಕೆ ಇದು. ಈಗಾಗಲೇ ಫೆಬ್ರವರಿಯಿಂದಲೇ ಸ್ವಾಮೀಜಿಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಹೋರಾಟ ಈಗ ಒಂದು ತಾರ್ಕಿಕ ಅಂತ್ಯ ಕಾಣುವಂತಹ ಲಕ್ಷಣಗಳು ಇದೆಯಾ? ಎಸ್ಟಿ ಮೀಸಲಾತಿ ಹೆಚ್ಚಳಕ್ಕೆ ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಸರ್ವಪಕ್ಷ ಸಭೆಗೂ ಮುನ್ನವೇ ಸರ್ಕಾರ ಈ ಒಂದು ತೀರ್ಮಾನವನ್ನ ಕೈಗೊಂಡಿದ್ದು ಮೀಸಲಾತಿ ನೀಡುವ ಬಗ್ಗೆ ಬದ್ಧ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈಗಾಗಲೇ ಸಿಎಂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಫೆಬ್ರವರಿ ಹತ್ತರಿಂದ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಮೀಸಲಾತಿ ಹೆಚ್ಚಳಕ್ಕೆ ಆಗ್ರಹಿಸಿ ಪ್ರೊಟೆಸ್ಟ್ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಅಕ್ಟೋಬರ್ ಮೂವತ್ತರ ಒಳಗೆ ಮೀಸಲಾತಿ ಘೋಷಣೆಗೆ ಸರ್ಕಾರ ನಿರ್ಧಾರವನ್ನ ಮಾಡಿದೆ ಅನ್ನೋದು ಈಗ ಸಿಎಂ ಇವತ್ತಿನ ಈ ಒಂದು ಕಾರ್ಯಕಾರಿಣಿಯಲ್ಲಿ ಹೇಳಿರುವಂತಹ ಮಾತು. ಈಗ ಒಂಬತ್ತನೇ ತಾರೀಕಿಗೆ ವಾಲ್ಮೀಕಿ ಜಯಂತಿ ಇದೆ. ವಾಲ್ಮೀಕಿ ಜಯಂತಿ ಇರುವಂತಹ ಸಂದರ್ಭದಲ್ಲಿ ಇನ್ನೊಂದು ಕಡೆ ಈಗಾಗಲೇ ನಾವು ಯಾರು ಕೂಡ ಈ ಸರ್ಕಾರದಿಂದ ಮಾಡ್ತಾ ಇರುವಂತಹ ವಾಲ್ಮೀಕಿ ಜಯಂತಿಯಲ್ಲಿ ಪಾಲ್ಗೊಳ್ಳಲ್ಲ ಅನ್ನುವಂತಹ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಈಗ ಈ ರೀತಿಯಾದಂತಹ ಒಂದು ನಿರ್ಧಾರವನ್ನ ಕೈಗೊಂಡಿದ್ಯಾ?
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಜಾರಿಗಾಗಿ ಕಳೆದ ಫೆಬ್ರವರಿ ಹತ್ತನೇ ತಾರೀಕಿನಿಂದ ಇವತ್ತಿಗೆ ಎರಡುನೂರ ನಲವತ್ತನೇ ದಿನ ಈ ವರದಿಯನ್ನು ಅನುಷ್ಠಾನಗೊಳಿಸಬೇಕು, ಜಾರಿಗೊಳಿಸಬೇಕು ಅಂಥೇಳಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದುವರಿತಾ ಇದೆ. ಈ ದಿವಸ ಸರ್ವಪಕ್ಷ ಸಭೆ ನಡೀತಾ ಇದೆ. ಬಹುತೇಕ ನಮಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಏನು ಕಳೆದ ನಾಲ್ಕು ದಶಕಗಳಿಂದ ಈ ಸಮುದಾಯದ ಮಕ್ಕಳಿಗೇನು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅನ್ಯಾಯ ಆಗಿದೆ, ಅದನ್ನು ಸರ್ಕಾರ ಸರಿಪಡಿಸ್ತದೆ ಅನ್ನುವಂಥ ಆಶ್ವಾಸನೆ ನಮ್ಮದಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇಂದಿರಾ ಸಾಹ್ನಿ ಕೇಸ್ ಏನು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಐವತ್ತು ಪರ್ಸೆಂಟ್ ಏನು ಸೀಲಿಂಗ್ ಇದೆ, ಅದನ್ನು ಮೀರಬಾರ್ದು ಅನ್ನುವಂಥದ್ದು ಸುಪ್ರೀಂ ಕೋರ್ಟಿನ ಆದೇಶ. ಆರ್ಟಿಕಲ್ ಮುನ್ನೂರ ನಲವತ್ತೊಂದರಲ್ಲಿ ಬರ್ತಕ್ಕಂಥ ನೂರ ಒಂದು ಸಮುದಾಯಗಳು, ಆರ್ಟಿಕಲ್ ಮುನ್ನೂರ ನಲವತ್ತೆರಡರಲ್ಲಿ ಬರ್ತಕ್ಕಂಥ ಐವತ್ತು ಬುಡಕಟ್ಟು ಸಮುದಾಯಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ ಹದಿನಾರು ನಾಲ್ಕರಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಏನು ಸಾಮಾಜಿಕವಾಗಿ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿರ್ತಕ್ಕಂಥ ಈ ನೂರ ಐವತ್ತೊಂದು ಸಮುದಾಯಗಳಿಗೆ ಇವರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಅಷ್ಟೇ ಅಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ಇವ್ರಿಗೆ ಅವಕಾಶ ಮಾಡಿಕೊಡ್ರಿ, ಮೀಸಲಾತಿಯನ್ನು ಕೊಡ್ರಿ ಅಂತ ಹೇಳಿ ಸಂವಿಧಾನದ ಆರ್ಟಿಕಲ್ ಮುನ್ನೂರ ಮುನ್ನೂರ ಮೂವತ್ತೈದರಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಸ್ವಾಮೀಜಿ ಹೇಳಿದ ಹಾಗೆ ಆಲ್ಮೋಸ್ಟ್ ಇನ್ನೂರ ನಲವತ್ತು ದಿನಗಳಿಂದ ನಾವು ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಆಲ್ಮೋಸ್ಟ್ ಎಂಟು ತಿಂಗಳುಗಳಿಂದ ಈ ಒಂದು ಹೋರಾಟವನ್ನ ಮಾಡ್ತಾನೆ ಇದ್ದೇವೆ. ಪ್ರಮುಖವಾಗಿ ಇಲ್ಲಿ ಈ ರೀತಿಯ ಹೋರಾಟ ಆದ್ರೆ ಒಂದು ಎರಡು ವರ್ಷಗಳಿಂದ ಯಾವ ರೀತಿಯಾದಂತಹ ಹೋರಾಟಗಳು ನಡ್ಕೊಂಡ್ ಬಂದಿದೆ, ಸಭೆ ಸಮಾರಂಭಗಳು, ಸಮಾವೇಶಗಳು ಇವೆಲ್ಲವೂ ಕೂಡ ಆಗಿದೆ. ಆ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಶ್ರೀರಾಮುಲು ಅವರು ಒಂದು ಮಾತನ್ನ ಹೇಳ್ತಾರೆ, ಒಂದ್ ವೇಳೆ ನಮ್ಮ ಸರ್ಕಾರ ಈ ರೀತಿಯ ಮೀಸಲಾತಿಯನ್ನ ಕೊಟ್ಟಿಲ್ಲ ಅಂದ್ರೆ ನಾನು ರಾಜಕೀಯ ನಿವೃತ್ತಿಯನ್ನ ಪಡೆದುಕೊಳ್ತೇನೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಮೊನ್ನೆ ಕೂಡ ನಮ್ಮ ಸರ್ಕಾರ ಈ ಒಂದು ಮೀಸಲಾತಿಯನ್ನು ಕೊಡುವಂತಹ ನಿಟ್ಟಿನಲ್ಲಿ ಎಲ್ಲಾ ಪ್ರಯತ್ನಗಳನ್ನ ಮಾಡಿದೆ, ಕೊಡ್ತಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಆದ್ರೆ ಈಗ ಸರ್ಕಾರ ನಿರ್ಧಾರವನ್ನ ಕೈಗೊಂಡಿದೆಯಾ? ಈಗಾಗಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯ ಜಾರಿಯ ವಿಚಾರ ಪ್ರಸ್ತಾಪ ಆಗಿದೆ. ಒಂದು ದೊಡ್ಡ ತಲೆಬಿಸಿ ಈಗ ಸರ್ಕಾರಕ್ಕೆ. ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಹೆಚ್ಚಳ ಆಗತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ವಿಪಕ್ಷಗಳಂತೂ ಇದೇ ವಿಚಾರವನ್ನ ಇಟ್ಟುಕೊಂಡು ಈಗಾಗಲೇ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಹೋರಾಟವನ್ನ ಮಾಡ್ತಿವೆ. ಶೇಕಡ ಏಳು ಪಾಯಿಂಟ್ ಐದು ಮೀಸಲಾತಿಗೆ ವಾಲ್ಮೀಕಿ ಸಮುದಾಯ ಈಗಾಗಲೇ ಬೇಡಿಕೆಯನ್ನ ಇಟ್ಟಿರುವಂತಹ ಹಿನ್ನೆಲೆಯಲ್ಲಿ ವರದಿ ಜಾರಿ ಮಾಡದಿದ್ರೆ ಈ ಸಮುದಾಯ ಅತ್ಯಂತ ದೊಡ್ಡ ಸಮುದಾಯ, ಈ ಸಮುದಾಯಗಳ ವಿರೋಧವನ್ನ ಕಟ್ಟಿಕೊಳ್ಳುವಂತಹ ಆತಂಕ ಭೀತಿ ಇದೆ. ಮೀಸಲಾತಿ ಹೆಚ್ಚಳಕ್ಕೆ ಬದ್ಧ ಅಂತ ಹೇಳಿದ್ದಾರೆ ಈಗಾಗಲೇ ಸಿಎಂ ಬಸವರಾಜ ಬೊಮ್ಮಾಯಿ ಅವರು. ಇನ್ನೂರ ನಲವತ್ತು ದಿನಗಳಿಂದ ವಾಲ್ಮೀಕಿ ಸ್ವಾಮೀಜಿ ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಯನ್ನ ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಪ್ರತಿ ದಿನ ಕೂಡ ಈ ಒಂದು ಹೋರಾಟದ ಬಗ್ಗೆ ಅನೇಕ ಹೇಳಿಕೆಗಳನ್ನ, ಸಮಾವೇಶಕ್ಕೆ ರೂಪುರೇಷೆಗಳನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ.
ರಿಸರ್ವೇಷನ್ ಇದೆ ಎಸ್ ಸಿ ಎಸ್ ಟಿಗೆ, ಅದಕ್ಕೆ ನಮ್ಮ ಬಿಜೆಪಿ ಬದ್ಧವಾಗಿದೆ, ಬಿಜೆಪಿ ಅದರ ಪರವಾಗಿದೆ. ಹಂಗೆ ನಿರ್ಣಯವನ್ನು ಮಾಡಿ ಇವತ್ತು ನನಗೆ ಆದೇಶವನ್ನು ಕೊಟ್ಟಿದ್ದಾರೆ, ಅದನ್ನು ಹೆಚ್ಚಿಗೆ ಮಾಡಬೇಕು ಅಂತ. ಅದು ಸರ್ವಪಕ್ಷ ಸಭೆಯಲ್ಲೂ ಕೂಡ ಚರ್ಚೆ ಆಗ್ತದೆ. ಮುಂದೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೋಬೇಕು ಖಂಡಿತವಾಗಿಯೂ ನಮ್ಮ ಸರ್ಕಾರ ತೆಗೆದುಕೊಳ್ತದೆ. ಅದರ ಜೊತೆಗೆ ಆ ವರ್ಗದಲ್ಲಿರುವಂಥ ಇತರರಿಗೂ ಕೂಡ ನ್ಯಾಯವನ್ನು ಕೊಡಬೇಕನ್ನುವಂಥ ಕೂಗೇನಿದೆ, ಅದಂಥ ಬರುವಂಥ ದಿನಗಳಲ್ಲಿ ಆ ಎಲ್ಲ ವರ್ಗಗಳಿಗೂ ಕೂಡ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಎನ್ಹ್ಯಾನ್ಸ್ಮೆಂಟ್ ಆಫ್ ರಿಸರ್ವೇಷನ್ ಇದೆ ಎಸ್ ಸಿ ಎಸ್ ಟಿಗೆ, ಅದಕ್ಕೆ ನಮ್ಮ ಬಿಜೆಪಿ ಬದ್ಧವಾಗಿದೆ, ಬಿಜೆಪಿ ಅದರ ಪರವಾಗಿದೆ. ಹಂಗೆ ನಿರ್ಣಯವನ್ನು ಮಾಡಿ ಇವತ್ತು ನನಗೆ ಆದೇಶವನ್ನು ಕೊಟ್ಟಿದ್ದಾರೆ, ಅದನ್ನು ಹೆಚ್ಚಿಗೆ ಮಾಡಬೇಕು ಅಂತ. ಅದು ಸರ್ವಪಕ್ಷ ಸಭೆಯಲ್ಲೂ ಕೂಡ ಚರ್ಚೆ ಆಗ್ತದೆ. ಮುಂದೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೋಬೇಕು ಖಂಡಿತವಾಗಿಯೂ ನಮ್ಮ ಸರ್ಕಾರ ತೆಗೆದುಕೊಳ್ತದೆ. ಅದರ ಜೊತೆಗೆ ಆ ವರ್ಗದಲ್ಲಿರುವಂಥ ಇತರರಿಗೂ ಕೂಡ ನ್ಯಾಯವನ್ನು ಕೊಡಬೇಕನ್ನುವಂಥ ಕೂಗೇನಿದೆ, ಅದಂಥ ಬರುವಂಥ ದಿನಗಳಲ್ಲಿ ಆ ಎಲ್ಲ ವರ್ಗಗಳಿಗೂ ಕೂಡ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಕೂಡ.
ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಿದನ್ನ ನಾವು ನೋಡಿದ್ವಿ. ಇದು ಕಾರ್ಯಕಾರಿಣಿಯಲ್ಲಿ ಸಿಎಂ ಕೊಟ್ಟಂತಹ ಭರವಸೆ, ಇದನ್ನ ನಾವು ಮಾಡ್ತೀವಿ, ಅಕ್ಟೋಬರ್ ಮೂವತ್ತರ ಒಳಗಾಗಿ ಈ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ಧಾರ ಆಗತ್ತೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಈಗಾಗಲೇ ಸರ್ವಪಕ್ಷ ಸಭೆಯನ್ನ ಕರೆಯಲಾಗಿದೆ. ಒಂದ್ ಕಡೆ ಈಗಾಗಲೇ ರಾಹುಲ್ ಗಾಂಧಿ ಅವರು ಕೂಡ ಇದನ್ನ ಪ್ರಸ್ತಾಪ ಮಾಡಿದ್ದಾರೆ ನಿನ್ನೆ. ಯಾವ ಕಾರಣಕ್ಕಾಗಿ ಈಗ ಮೀಸಲಾತಿಯ ವಿಚಾರವನ್ನ ಬಿಜೆಪಿ ಮಾತನಾಡ್ತಾ ಇಲ್ಲ, ಈ ಒಂದು ಸಂದರ್ಭದಲ್ಲಿ ಮೀಸಲಾತಿಯನ್ನ ಕೊಡಬೇಕು ಅನ್ನುವಂತಹ ವಿಚಾರ ಹೇಳಿದ್ದಾರೆ. ಸೊ ಈಗ ಸರ್ಕಾರಕ್ಕೆ ಇದು ಇಕ್ಕಟ್ಟಿಗೆ ಕಾರಣ ಆಗಿದೆ, ತಲೆಬಿಸಿಗೆ ಕಾರಣ ಆಗಿದೆ. ಒಂದ್ ಕಡೆ ಕೊಡುವಂತಹ ಪ್ರಯತ್ನಗಳು ಆಗ್ಬೇಕು, ಇನ್ನೊಂದು ಕಡೆ ಈಗಾಗ್ಲೇ ಕೊಟ್ಟರೂ ಕಷ್ಟ, ಕೊಡದಿದ್ರೂ ಕಷ್ಟ. ಕೊಡದಿದ್ರೆ ಈಗ ಚುನಾವಣೆ ಬೇರೆ, ಚುನಾವಣೆಯಲ್ಲಿ ದೊಡ್ಡ ಸಮುದಾಯ ವಾಲ್ಮೀಕಿ ಸಮುದಾಯ, ಈ ಸಮುದಾಯವನ್ನ ಎದುರು ಹಾಕಿಕೊಳ್ಳುವಂತಹ ಆತಂಕ ಕೂಡ ಇದೆ.
ಹಾಗಾದ್ರೆ ಈಗ ಈ ರೀತಿಯಾದಂತಹ ಪ್ರತಿಭಟನೆ ಫಲ ಕೊಡುತ್ತಾ? ಪ್ರತಿಭಟನೆ ಫಲ ಕೊಡುವಂತಹ ನಿಟ್ಟಿನಲ್ಲಿ ಈಗ ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡಿಕೊಂಡು ಬರಲಾಗಿದೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ನೇರವಾಗಿ ವಾಲ್ಮೀಕಿ ಪೀಠಾಧ್ಯಕ್ಷರಾಗಿರುವಂತಹ ಪ್ರಸನ್ನಾನಂದಪುರಿ ಸ್ವಾಮೀಜಿಯವರೇ ನೇರ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸ್ವಾಮೀಜಿ. ಸ್ವಾಮೀಜಿ, ಒಂದಲ್ಲ ಎರಡಲ್ಲ ಇನ್ನೂರ ನಲವತ್ತು ದಿನಗಳ ಕಾಲ ನೀವು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದೀರಿ. ಪ್ರತಿಭಟನೆಗೆ ಈಗ ಫಲ ಸಿಗ್ತಾ ಇದೆ ಅಂತ ನಿಮ್ಗೆ ಅನ್ಸತ್ತಾ?
ನಿಜವಾಗಲೂ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಸರ್ವಪಕ್ಷ ಸಭೆಯನ್ನು ಕರ್ಕೊಂಡಿದ್ದಾರೆ.
ಹ್ಮ್
ಕಳೆದ ನಾಲ್ಕು ದಶಕಗಳಿಂದ ಈ ಸಮುದಾಯದ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಏನು ನ್ಯಾಯ ಸಿಗಬೇಕಾಗಿತ್ತು, ಈಗಾಗಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೇವೆ.
ಹ್ಮ್ ಹ್ಮ್
ಆದಷ್ಟು ಬೇಗ ಈ ಒಂದು ವರದಿಯನ್ನು ಅನುಷ್ಠಾನಗೊಳಿಸಿ ಆದೇಶವನ್ನು ಹೊರಡಿಸಬೇಕು ಅಂತೇಳಿ ಮನವಿ ಮಾಡ್ಕೊತಾ ಇದ್ದೇವೆ.
ಯಾವ್ಯಾವ ಸಂದರ್ಭದಲ್ಲಿ ಸ್ವಾಮೀಜಿ ಭರವಸೆಗಳು ಸಿಕ್ಕಿತ್ತು, ಈಡೇರಿಲ್ಲ ನಿಮ್ಗೆ?
ಈಗಾಗಲೇ ಹಲವಾರು ಬಾರಿ ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಆಶ್ವಾಸನೆ ಕೊಟ್ಟಿದ್ದರು.
ಹ್ಮ್ ಹ್ಮ್
ಈಗಿನ ಮುಖ್ಯಮಂತ್ರಿಗಳು ಸಹ ಅನೇಕ ಸಂದರ್ಭಗಳಲ್ಲಿ ಆಶ್ವಾಸನೆ ಕೊಟ್ಟಿದ್ದರು.
ಹ್ಮ್
ಆ ಆಶ್ವಾಸನೆ ಆಶ್ವಾಸನೆ ಆಗಿ ಉಳಿದಿ ಉಳಿದಿರ್ತಕ್ಕಂಥದ್ದು. ಇವತ್ತು ಸರ್ವಪಕ್ಷ ಸಭೆಯನ್ನು ಕರೆದು ಆಶ್ವಾಸನೆ ಆಶ್ವಾಸನೆ ಆಗದೆ ಅನುಷ್ಠಾನಗೊಳ್ಳಬೇಕು, ಆದೇಶವಾಗಿ ಬರಬೇಕು ಅಂತ ಹೇಳಿ ಮನವಿ ಮಾಡ್ಕೊತಾ ಇದ್ದೀವಿ.
ಓಕೆ, ಈಗ ಸ್ವಾಮೀಜಿ ನೀವು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀರಿ, ಇನ್ನೊಂದು ಕಡೆ ಸಾಕಷ್ಟು ಹೋರಾಟಗಳು ಕೂಡ ಆಗ್ತಾ ಇರೋದನ್ನ ನಾವು ನೋಡ್ತಾನೆ ಇದ್ದೀವಿ. ದೊಡ್ಡ ಮಟ್ಟದ ಹೋರಾಟಕ್ಕೆ ನೀವು ಈಗಾಗಲೇ ರೆಡಿ ಆಗಿದ್ರಿ ಅನ್ನೋದು ಈಗ ಅಕ್ಟೋಬರ್ ಮೂವತ್ತು ಅನ್ನುವಂತಹ ವಿಚಾರವನ್ನ ಕಾರ್ಯಕಾರಿಣಿಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಭರವಸೆ ಇದೆಯಾ, ನಂಬಿಕೆ ಇದೆಯಾ ನಿಮಗೆ?
ನಾವು ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ನಮ್ಮ ಎಲ್ಲ ಎಸ್ ಸಿ ಎಸ್ ಟಿ ಮಠಾಧೀಶರು ಮತ್ತು ನಮ್ಮ ಎಸ್ ಸಿ ಎಸ್ ಟಿ ಎಲ್ಲ ರಾಜ್ಯ ನಾಯಕರು ನಾವು ತೀರ್ಮಾನ ತೆಗೆದುಕೊಂಡ ಹಾಗೆ ಅಕ್ಟೋಬರ್ ಒಂಬತ್ತರೊಳಗಾಗಿಯೇ ಮಹರ್ಷಿ ವಾಲ್ಮೀಕಿ ಜಯಂತಿ ಒಳಗಾಗಿಯೇ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದೀವಿ.
ಹ್ಮ್
ಅದರೊಳಗಾಗಿಯೇ ಈ ಒಂದು ಮೀಸಲಾತಿಯನ್ನು ಅನುಷ್ಠಾನಗೊಳಿಸಬೇಕು ಅಂಥೇಳಿ ನಾವು ಒತ್ತಾಯ ಮಾಡಿದ್ದೀವಿ. ಆ ಪ್ರಕಾರವಾಗಿ ಇವತ್ತು ಒಂದು ಆಶಾದಾಯಕ ಭಾವನೆ ಮೂಡ್ತಾ ಇದೆ.
ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಹಾಗೆ ಮಾಜಿ ಮುಖ್ಯಮಂತ್ರಿ ಇರ್ತಕ್ಕಂಥ ಕುಮಾರಣ್ಣವರು ಇವತ್ತು ಸರ್ವಪಕ್ಷ ಸಭೆಯಲ್ಲಿ ಈ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಬೇಕು, ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊತೀವಿ.
ಈಗ ನೀವು ಹೇಳ್ದ ಹಾಗೆ ಒಂಬತ್ತನೇ ತಾರೀಕು ವಾಲ್ಮೀಕಿ ಜಯಂತಿ ಇದೆ. ಒಂದ್ ವೇಳೆ ಇದು ಆಗದಿದ್ರೆ ಯಾರು ಕೂಡ ಈ ಸರ್ಕಾರದ ಒಂದು ಜಯಂತಿಲಿ ಪಾಲ್ಗೊಳ್ಳೋದಿಲ್ಲ ಅನ್ನೋ ನಿರ್ಧಾರವನ್ನ ಮಾಡಿದ್ರಿ. ಈಗ ನಿಮ್ಮ ನಿಲುವು ಏನು?
ನಾವು ಅಕ್ಟೋಬರ್ ಇಪ್ಪತ್ತೆಂಟು ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ನಾವೇನು ತೀರ್ಮಾನ ತೆಗೆದುಕೊಂಡಿದ್ದೀವಿ, ಯಾವುದೇ ಮಹಾತ್ಮರ ಜಯಂತಿಯನ್ನು ಸರ್ಕಾರ ಮಾಡುವಂಥ ಸಂದರ್ಭದಲ್ಲಿ ಅದು ಕಾಟಾಚಾರಕ್ಕೆ ಜಯಂತಿ ಆಗಬಾರ್ದು.
ಹ್ಮ್
ಆ ಸಮುದಾಯದ ಹಿತವನ್ನು ಕಾಯುವಂಥ ಹಿನ್ನೆಲೆ ಒಳಗೆ ಜಯಂತಿಯನ್ನು ಆಚರಣೆ ಮಾಡಬೇಕನ್ನುವಂಥದ್ದು ಜಯಂತಿಯ ಆಶಯ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ, ಚುನಾವಣೆ ಬಂದಾಗ ಈ ಸಮುದಾಯಗಳ ಮತವನ್ನು ಹಾಕಿಸ್ಕೊಂಡಿರ್ತಾರೆ.
ಹ್ಮ್
ಆ ಮಹಾತ್ಮರ ಜಯಂತಿ ಬಂದಾಗ ಈ ಸಮುದಾಯದ ಹಿತವನ್ನು ಕಾಯುವಂಥದ್ದು ಪ್ರತಿಯೊಂದು ಸರ್ಕಾರದ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ. ಆ ನಿಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದೇನಪ್ಪ ಅಂತಂದರೆ, ಮಹರ್ಷಿ ವಾಲ್ಮೀಕಿ ಜಯಂತಿ ಏನು ಬರ್ತಾ ಇದೆ, ಅದು ಬರೀ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಮಾಡಿ ಕಾಟಾಚಾರಕ್ಕೆ ಜಯಂತಿ ಮಾಡಬಾರ್ದು.
ಹ್ಮ್
ಹಾಗಾಗಿ ನಿಜವಾದ ಅರ್ಥದಲ್ಲಿ ಅರ್ಥಪೂರ್ಣವಾಗಿರ್ತಕ್ಕಂಥ ಜಯಂತಿ ಅದಾಗಬೇಕಾಗಿತ್ತಂದರೆ, ಏನು ಕಳೆದ ನಲವತ್ತು ವರ್ಷಗಳಿಂದ ಈ ಸಮುದಾಯದ ಬೇಡಿಕೆ ಏನಿದೆ, ಈ ಬೇಡಿಕೆಯನ್ನು ಈಡೇರಿಸಿ ನೀವು ಜಯಂತಿಯನ್ನು ಮಾಡಿದರೆ ಅದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗ್ತದೆ ಅಂತ ಹೇಳಿ ನಾವು ಒತ್ತಾಯ ಮಾಡಿದ್ದೀವಿ.
ಹ್ಮ್
ಆ ನಿಟ್ಟಿನಲ್ಲಿ ಇವತ್ತು ಸರ್ವಪಕ್ಷ ಸಭೆಯನ್ನು ಕರೆದಿದ್ದಾರೆ. ಒಂದು ಒಂದು ಆಶಾಭಾವನೆ ನಮಗಿದೆ.
ಈಗ ಒಂದು ದೊಡ್ಡ ಸಮುದಾಯ ನಿಮ್ಮಲ್ಲಿ ಈಗ ನಾವು ಗಮನಿಸೋದಾದ್ರೆ ಅನೇಕ ಒಂದು ಪ್ರಬಲ ಸಮುದಾಯಗಳಲ್ಲಿ ಒಂದು ಅತ್ಯಂತ ದೊಡ್ಡ ಸಮುದಾಯ ಕೂಡ ಹೌದು ವಾಲ್ಮೀಕಿ ಸಮುದಾಯ ಅನ್ನುವಂಥದ್ದು. ಈ ಸಂದರ್ಭದಲ್ಲಿ ಇದು ಒಂದು ಕಡೆ ಚುನಾವಣೆ ಕೂಡ ಬರ್ತಾ ಇದೆ, ಮತ್ತೊಂದು ಕಡೆ ಈಗಾಗಲೇ ಸಾಕಷ್ಟು ರೀತಿಯಾದಂತಹ ತಂತ್ರಗಳನ್ನ ಮಾಡ್ಲಾಗ್ತದೆ ಎಲ್ಲಾ ಪಕ್ಷದವರು, ಅವರು ಇವರು ಅಂತ ಬೇಡ. ಈ ಸಂದರ್ಭದಲ್ಲಿ ಇದು ಚುನಾವಣೆಯ ವಿಚಾರವಾಗಿ ನಿಮಗೆ ಒಂದು ಮೀಸಲಾತಿ ಕೊಡುವಂತಹ ಪ್ರಯತ್ನಗಳು ಆ ಭರವಸೆ ಅಂತ ಅನ್ಸುತ್ತಾ? ನಿಜವಾಗ್ಲೂ ಈ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನಗಳನ್ನ ಮಾಡಿದೆ, ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ನಿಜವಾಗ್ಲೂ ಇದು ಎಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ.
ಹ್ಮ್
ಯಾಕಂದರೆ ಈ ಬೇಡಿಕೆ ನಲವತ್ತು ವರ್ಷದ ಬೇಡಿಕೆ.
ಹ್ಮ್
ಹಾಗಾಗಿ ಏನು ನಾವು ಈ ವರದಿಯನ್ನು ಕೊಟ್ಟು ಎರಡು ವರ್ಷ ಎರಡು ತಿಂಗಳಾಗಿದೆ.
ಹ್ಮ್
ಈ ವರದಿಯನ್ನು ಅನುಷ್ಠಾನಗೊಳಿಸ್ಬೇಕಂತ ಹೇಳಿ ಕಳೆದ ಇವತ್ತು ಎರಡುನೂರ ನಲವತ್ತನೇ ದಿನ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದುವರಿತಾ ಇದೆ.
ಹ್ಮ್
ಹಾಗಾಗಿ ಮಹರ್ಷಿ ವಾಲ್ಮೀಕಿಯವರ ಜಯಂತಿ ನಾಳೆ ಬಿಟ್ಟು ನಾಡಿದ್ದೇನಿದೆ ಅಕ್ಟೋಬರ್ ಒಂಬತ್ತಕ್ಕೆ, ನಿಜವಾದ ಅರ್ಥದಲ್ಲಿ ವಾಲ್ಮೀಕಿ ಜಯಂತಿಯನ್ನು ಮಾಡುವ ಹಿನ್ನೆಲೆಯೊಳಗೆ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು, ಈ ಸಮುದಾಯದ ಹಿತವನ್ನು ಕಾಯಬೇಕು ಅಂತ ನಾವೇನು ಆಗ್ರಹ ಮಾಡಿದ್ದೀವಿ.
ಹ್ಮ್
ಆ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದೆ ಅಂತ ಭಾವಿಸ್ಕೊತಾ ಇದ್ದೀವಿ.
ಓಕೆ, ಈಗ ಅಂದ್ರೆ ಈಗ ಅಕ್ಟೋಬರ್ ಒಂಬತ್ತನೇದು ವಾಲ್ಮೀಕಿ ಜಯಂತಿಯ ದಿನ ನೀವೆಲ್ಲರೂ ಪಾಲ್ಗೊಳ್ತೀರಾ ಹೇಗೆ ಅಂತ ಹೇಳಿ?
ನಮ್ಮ ನಿಲುವು, ಸರ್ಕಾರ ಈಗಾಗಲೇ ಹಲವಾರು ಬಾರಿ ಆಶ್ವಾಸನೆ ಕೊಟ್ಟಿದೆ.
ಹ್ಮ್
ಆ ಆಶ್ವಾಸನೆ ಆದೇಶವಾಗಿ ಹೊರಬಂದರೆ ನಾವು ಸರ್ಕಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ.
ಹ್ಮ್ ಹ್ಮ್
ಇಲ್ಲದೆ ಹೋದರೆ ಇದು ಫ್ರೀಡಮ್ ಪಾರ್ಕ್ನಲ್ಲೇ ನಮ್ಮ ಧರಣಿ ಸತ್ಯಾಗ್ರಹ ಏನು ನಡೀತಾ ಇದೆ, ನಿಜವಾದ ವಾಲ್ಮೀಕಿ ಜಯಂತಿ ಆಚರಣೆಯೊಂದಿಗೆ ನಮ್ಮ ಪ್ರತಿಭಟನೆ ಮುಂದುವರಿತದೆ.
ಓಕೆ, ಈಗ ಒಂದ್ ಕಡೆ ಸಿದ್ದರಾಮಯ್ಯ ಅವರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ವಿಪಕ್ಷ ನಾಯಕರು ಕೂಡ ವಿಪಕ್ಷದವರು ಕೂಡ ಇದೇ ವಿಚಾರವನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಇನ್ನೊಂದು ಕಡೆ ನಾವು ಒಂದು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡೋದಾದ್ರೆ ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಅಂತ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿಯಾಗಿ ಮೀಸಲಾತಿ ಹೋಗುವ ಹಾಗಿಲ್ಲ ಅನ್ನೋದು ಗೊತ್ತಿದೆ, ಅದು ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಆಗ್ತಾ ಇರುವಂತಹ ನಿಟ್ಟಿನಲ್ಲಿ ನಿಮ್ಗೆ ಇದು ಸಾಧ್ಯ ಆಗತ್ತೆ ಅಂತ ಅನ್ಸುತ್ತಾ ಹೇಗೆ? ಅಥವಾ ಒಂದು ವೇಳೆ ಒಬ್ಬರಿಗೆ ಕೊಟ್ಟು ಇನ್ನೊಂದ್ ಕಡೆಯಿಂದ ಕಸಿದುಕೊಳ್ಳುವಂತಹ ಸಂದರ್ಭಗಳು ಬರುತ್ತೆ ಅಂತ ಅನ್ಸೋದಿಲ್ವಾ ಹೇಗೆ ಅಂತ?
ನನಗೆ ಸಾಧ್ಯ ಅಂತ ಅನ್ನಿಸ್ತಾ ಇದೆ ಮೇಡಮ್.
ಹ್ಮ್
ಯಾಕೆ ಅಂತಂದರೆ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮುದಾಯಗಳೇನಿದಾವಲ್ಲ, ಈ ನೂರ ಐವತ್ತೊಂದು ಜಾತಿಗಳು ಶತಶತಮಾನಗಳಿಂದ ಜಾತೀಕರಣಕ್ಕಾಗಿ ಶೋಷಣೆ ಒಳಗಾಗಿದ್ದಾವೆ.
ಹ್ಮ್ ಹ್ಮ್
ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸಂವಿಧಾನದ ಅನುಚ್ಛೇದ ಹದಿನೈದು ನಾಲ್ಕರಲ್ಲಿ, ಸಂವಿಧಾನದ ಅನುಚ್ಛೇದ ಹದಿನಾರು ನಾಲ್ಕರಲ್ಲಿ ಈ ಸಮುದಾಯದ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಇವರಿಗೆ ಮೀಸಲಾತಿ ಜನಸಂಖ್ಯೆಗೆ ಅನುಗುಣವಾಗಿ ಅಷ್ಟೇ ಅಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನುವಂಥದ್ದು.
ಹ್ಮ್ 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 ಹ್ಮ್
ಈಗ ತಾವೇನು ಹೇಳಿದ್ರಿ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಫಿಫ್ಟಿ ಪರ್ಸೆಂಟ್ ಸೀಲಿಂಗ್ ಇದೆ ಅಂತ ತಾವೇನು ಹೇಳಿದ್ರಿ.
ಹ್ಮ್
ಏನು ಸಮಾಜದ ಕೊನೆಯ ಅಂಚಿನಲ್ಲಿ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಈ ಸಮುದಾಯಗಳಿಗೆ ಅದೇ ಇಂದಿರಾ ಸಾಹ್ನಿ ಕೇಸು ಕೇಸ್ನಲ್ಲಿ ಪ್ಯಾರಾ ಎಂಟುನೂರ ಹತ್ತರಲ್ಲಿ ಅವಕಾಶ ಇದೆ.
ಹ್ಮ್ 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 ಹ್ಮ್
ಯಾವೆಲ್ಲ ಸಮುದಾಯಗಳು ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿದ್ದಾವೆ, ಆ ಸಮುದಾಯಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಪ್ರಾತಿನಿಧ್ಯವನ್ನು ಕೊಡಬೇಕು ಅನ್ನುವಂಥದ್ದು ಸಂವಿಧಾನದ ಆಶಯ.
ಹ್ಮ್
ಆ ನಿಟ್ಟಿನಲ್ಲಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಾಹೇಬರು ಸುಮಾರು ನಲವತ್ತೆಂಟು ಸಾರ್ವಜನಿಕ ಸಭೆಗಳನ್ನ ಮಾಡಿ, ಏನು ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ಆಗಿದೆ, ಈ ಸಮುದಾಯಗಳ ಡಾಟಾವನ್ನು ಕಲೆಕ್ಟ್ ಮಾಡಿ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಇದರ ಏನು ಪ್ರಾತಿನಿಧ್ಯ ಇದೆ,
ನಾಗಮೋಹನ್ ಹ್ಮ್ ಹ್ಮ್ ಹ್ಮ್
ಆ ಅದನ್ನೆಲ್ಲ ಗಮನದಲ್ಲಿಟ್ಟುಕೊಂಡೇ ಈ ಸಮುದಾಯಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಅವರ ಒಂದು ವರದಿ ಇದೆ.
ಹ್ಮ್
ಆ ವರದಿಯನ್ನು ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು.
ಓಕೆ, ಒಂದ್ ಒಂದು ಕೊನೆಯ ಪ್ರಶ್ನೆ ಕ್ವಿಕ್ ಆಗಿ ಹೇಳ್ತಾ ಇದ್ದೀನಿ ಸ್ವಾಮೀಜಿ. ಈಗ ಒಂದು ವೇಳೆ ಇದು ಅಕ್ಟೋಬರ್ ಮೂವತ್ತರೊಳಗೆ ಅಂತ ಏನು ಸಿಎಂ ಏನು ಭರವಸೆ ಕೊಟ್ಟಿದ್ದಾರೆ, ಒಂದು ವೇಳೆ ಆಗಿಲ್ಲ ಅನ್ನೋದಾದ್ರೆ ಇಡೀ ಒಂದು ಸಮುದಾಯ ಈಗ ಹೇಗೆ ಇರುತ್ತೆ, ಯಾವ ರೀತಿಯಾದಂತಹ ನಿಲುವನ್ನ ತಾಳುತ್ತೆ?
ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಹಲವಾರು ಬಾರಿ ಆಶ್ವಾಸನೆ ಕೊಟ್ಟ ಹಾಗೆ ನಾವು ಇದನ್ನು ಆದಷ್ಟು ಬೇಗ ಜಾರಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಓಕೆ
ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ.
ಹ್ಮ್
ಈ ಒಂದು ಸಾಮಾಜಿಕ ನ್ಯಾಯವನ್ನು ಈಡೇರಿಸ್ತಾರೆ ಅನ್ನುವಂಥ ಭರವಸೆ ನಮ್ಮದಾಗಿದೆ.
ಹ್ಮ್ ಓಕೆ, ನಂಬಿಕೆ ಇದೆ, ಆ ಭರವಸೆ ಈಡೇರುತ್ತೆ ಅಂತ ಹೇಳಿದ್ದೀರಿ. ಧನ್ಯವಾದಗಳು ಸ್ವಾಮೀಜಿ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ. ಸಿಎಂ ಅಧ್ಯಕ್ಷ.